ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ನಮಸ್ಕಾರ, ನನ್ನ ಹೆಸರು ಮಾಲಾ. ಇವತ್ತು ನಾನು ನಮ್ಮ ಮನೆ ಕೆಲಸದ ರವಿಯ ಜೊತೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ ಬಗ್ಗೆ ಹೇಳುತ್ತೇನೆ. ನನಗೆ ಇಪ್ಪತ್ತೆಂಟು ವರ್ಷ. ನನ್ನ ಗಂಡ ಕೋಮಲೆ ಮೂವತ್ತೊಂದು ವರ್ಷ. ಅವರು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಅವರು ಹೆಚ್ಚಿನ ಸಾರಿ ಮನೆಯಿಂದಲೇ ಕೆಲಸ ಮಾಡುತ್ತಾರೆ. ನಾನು ಕೂಡ ಹತ್ತಿರದ ಒಂದು ಕಾನ್ವೆಂಟ್ ಸ್ಕೂಲ್ ಅಲ್ಲಿ ಟೀಚರ್ ಆಗಿ ಸೇರಿಕೊಂಡಿದ್ದೇನೆ. ನಾವಿಬ್ಬರೂ ಕೆಲಸಕ್ಕೆ ಹೋಗುವುದರಿಂದ ಮನೆಯನ್ನು ನೋಡಿಕೊಳ್ಳಲು ಅಥವಾ ಮನೆಯ ಕೆಲಸಗಳನ್ನೆಲ್ಲ ನೋಡಿಕೊಳ್ಳಲು ಕೆಲಸದವನೊಬ್ಬನನ್ನು ನೇಮಿಸಿಕೊಂಡೆವು. ಅವನ ಹೆಸರು ಪ್ರಸನ್ನ, ಸುಮಾರು ಮೂವತ್ತೈದು ವರ್ಷದವನು. ನಮ್ಮ ಮನೆ ದೊಡ್ಡದಾಗಿದ್ದುದರಿಂದ ಪ್ರಸನ್ನ ಉಳಿದು ಕುಳಿತುಕೊಳ್ಳಲು ಒಂದು ಪ್ರತ್ಯೇಕ ಕೋಣೆ ಇತ್ತು. ಮದುವೆಯಾದ ಹೊಸದರಲ್ಲಿ ನಾನು ಮತ್ತು ನನ್ನ ಗಂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದೇವೆ. ಪ್ರಸನ್ನ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಾನೆ. ಅವನೆಂದರೆ ನನಗೂ ಹಾಗೂ ನಮ್ಮ ಯಜಮಾನರಿಗೂ ಇಬ್ಬರಿಗೂ ಇಷ್ಟ. ಅವನು ಕೂಡ ತುಂಬಾ ಚೆನ್ನಾಗಿ ಮೇಡಂ, ಸರ್ ಅಂತ ಕರೆಯುತ್ತಾ ಹೇಳಿದ ಕೆಲಸವನ್ನು ಆದಷ್ಟು ಬೇಗ ಮುಗಿಸಿ ಕೊಡುತ್ತಿದ್ದ. ಹೀಗಿರುವಾಗ ನನಗೆ ಬೇಸಿಗೆ ರಜೆ ಆರಂಭವಾಯಿತು. ಎರಡು ತಿಂಗಳುಗಳ ಕಾಲ ರಜೆ ಇತ್ತು. ಹಾಗಾಗಿ ನಾನು ಸ್ಕೂಲ್ಲೇ ಹೋಗದೆ ಮನೆಯಲ್ಲಿ ಇರುತ್ತಿದ್ದೆ. ಒಂದಿನ ನನ್ನ ಗಂಡ ಆಫೀಸ್ ಇಂದ ಕಾಲ್ ಮಾಡಿ, ನನಗೆ ಅರ್ಜೆಂಟಾಗಿ ಒಂದು ವಾರದ ಮಟ್ಟಿಗೆ ಬೇರೆ ಊರಿಗೆ ಹೋಗುವ ಕೆಲಸವಿದೆ, ನೀನು ನನ್ನ ಬಟ್ಟೆಯನ್ನೆಲ್ಲ ಐರನ್ ಮಾಡಿಡು ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿ ಅಗತ್ಯ ಇರುವಂತಹ ಎಲ್ಲ ಬಟ್ಟೆಗಳನ್ನೆಲ್ಲ ಸಂಗ್ರಹಿಸಿ ಪ್ರಸನ್ನನಿಗೆ ಕೊಟ್ಟೆ. ಹಾಗೆ ಅದನ್ನು ಐರನ್ ಮಾಡಿಡಲು ಹೇಳಿದೆ. ಮಧ್ಯಾಹ್ನದ ಹೊತ್ತಿಗೆ ನಮ್ಮನೆಯವರು ಮನೆಗೆ ಬಂದರು. ಹಾಗೆ ಬಂದು ಅವರಿಗೆ ಅಗತ್ಯ ಇರುವ ಎಲ್ಲ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ನನಗೆ ಹುಷಾರು ಅಂತ ಹೇಳಿ ಪ್ರಸನ್ನನನ್ನು ಕರೆದು ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳಲು ಹೇಳಿ ಹೊರಟರು. ಅವರು ಹೋದ ಸ್ವಲ್ಪ ಸಮಯದ ನಂತರ ನಾನು ನನ್ನ ಕೋಣೆಗೆ ಹೋಗಿ ಮಲಗಿಕೊಂಡೆ. ಸ್ವಲ್ಪ ಹೊತ್ತಿನ ನಂತರ ಎದ್ದು ಆಮೇಲೆ ಅಡುಗೆಯನ್ನು ಮುಗಿಸಿದೆ. ನಾನು ಊಟ ಮಾಡಿಕೊಂಡು ಪ್ರಸನ್ನನಿಗೂ ಊಟಕ್ಕೆ ಬಡಿಸಿದೆ. ಅವನಿಗೆ ಊಟ ಮಾಡಲು ಹೇಳಿ ನಾನು ಹೋಗಿ ನನ್ನ ರೂಮಿನಲ್ಲಿ ಮತ್ತೆ ಮಲಗಿಕೊಂಡೆ. ಬೆಳಿಗ್ಗೆ ಎಂಟು ಗಂಟೆಗೆ ಎಚ್ಚರವಾಯಿತು. ಭಾನುವಾರವಾದುದರಿಂದ ಸ್ವಲ್ಪ ನಿಧಾನವಾಗಿ ಎದ್ದರಾಯಿತು ಅಂತ ಬೆಡ್ ಮೇಲೆ ಸ್ವಲ್ಪ ಸಮಯವನ್ನು ಕಳೆದೆ. ಆನಂತರ ಎದ್ದು ಬ್ರಷ್ ಮಾಡಿ ತಿಂಡಿ ತಿನ್ನಲು ಕುಳಿತೆ. ಪ್ರಸನ್ನ ತಿಂಡಿಯನ್ನು ರೆಡಿ ಮಾಡಿದ್ದನ್ನು ನನಗೆ ತಿನ್ನಲು ಕೊಟ್ಟ ಹಾಗೆ ಅದನ್ನು ತಿಂದು ಸ್ನಾನ ಮಾಡಲು ನಿರ್ಧರಿಸಿದೆ. ಅದಕ್ಕಾಗಿ ಲಂಗ, ಟವೆಲ್, ಜಾಕೆಟ್, ಸೀರೆ ಎಲ್ಲವನ್ನು ತೆಗೆದುಕೊಂಡು ಬಾತ್ರೂಮ್ಗೆ ಹೋದೆ. ನಾನು ಒಳಗಡೆ ಸ್ನಾನಕ್ಕೆ ನಿಂತಾಗ ಪ್ರಸನ್ನ ಬಾತ್ರೂಮಿನ ಹತ್ತಿರ ಬಂದು ಕೀಹೋಲ್ ಇಂದ ನಾನು ಸ್ನಾನ ಮಾಡುವುದನ್ನು ನೋಡುತ್ತಾ ನಿಂತಿದ್ದ. ಅದು ನನಗೆ ತಿಳಿಯಿತು. ಅದೆಷ್ಟು ದಿನದಿಂದ ಅವನು ನನ್ನನ್ನು ಹೀಗೆ ನೋಡುತ್ತಿದ್ದಾನೆ ಅನ್ನೋದು ಮಾತ್ರ ನನಗೆ ತಿಳಿಯಲಿಲ್ಲ. ನಾನು ಒಮ್ಮೆಲೇ ಬಾಗಿಲು ತೆರೆದು ಹೊರಗಡೆ ಬಂದೆ. ಪ್ರಸನ್ನ ನನ್ನನ್ನು ನೋಡಿ ಗಾಬರಿಯಾದ. ನಾನು ಒಮ್ಮೆಲೆ ಕೋಪದಿಂದ, ಇಲ್ಲೇನು ಮಾಡುತ್ತಿದ್ದೀಯಾ ಪ್ರಸನ್ನ ಅಂತ ಕೇಳಿದೆ. ನಾನು ಅವನನ್ನು ಕೋಪದಿಂದ ಕಣ್ಣರಳಿಸಿ ನೋಡುತ್ತಿದ್ದೆ. ನನ್ನ ನೋಟವನ್ನು ನೋಡಿ ಅವನಿಗೆ ಭಯವಾಯಿತು. ಮೇಡಂ ಮೇಡಂ ಅಂತ ಸುಮ್ಮನೆ ನಿಂತಿದ್ದ. ನೀನು ಏನ್ ಮಾಡ್ತಾ ಇದ್ದೀಯಾ ಅಂತ ನಿನಗಾದ್ರೂ ಗೊತ್ತಾ? ನೀನು ಹೀಗೆ ಮಾಡುವುದು ಸರಿನಾ ಅಂತ ಅವನ ಮೇಲೆ ಕೂಗಾಡಿದೆ. ನಾನೇನು ಮಾಡಿದೆ ಮೇಡಂ? ನಾನು ಇಲ್ಲಿ ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೆ ಅಂತ ಬಡಬಡಿಸುತ್ತಿದ್ದ. ನೀನ್ ಏನ್ ಮಾಡ್ತಿದ್ದೀಯಾ ಅಂತ ನಿನಗೆ ಗೊತ್ತಿಲ್ವಾ? ನಮ್ಮನೆಯವರಿಗೆ ಹೇಳುತ್ತೇನೆ ಅಂತ ಹೇಳಿದೆ. ಆಗ ಪ್ರಸನ್ನ, ತಪ್ಪಾಯ್ತು ಮೇಡಂ, ಇನ್ನೊಮ್ಮೆ ಈ ರೀತಿ ಮಾಡುವುದಿಲ್ಲ, ಅವರಿಗೆ ಮಾತ್ರ ಹೇಳಬೇಡಿ ಅಂತ ಕೇಳಿಕೊಂಡ. ನಾನು ಕೋಪದಿಂದ, ಈ ಕೂಡಲೇ ನೀನು ಮನೆಯನ್ನು ಬಿಟ್ಟು ಹೋಗು, ಒಂದು ನಿಮಿಷ ಇಲ್ಲಿ ಇರಬೇಡ ಅಂತ ಮತ್ತೆ ಕೂಗಾಡಿದೆ. ಆಗ ಅವನು, ತಪ್ಪಾಯ್ತು ಮೇಡಂ, ಇನ್ನೆಂದೂ ಈ ರೀತಿ ಆಗುವುದಿಲ್ಲ ಅಂತ ನನ್ನ ಕಾಲು ಹಿಡಿದುಕೊಂಡ. ಇಲ್ಲ, ನಿನ್ನನ್ನು ಹೀಗೆ ಬಿಟ್ಟರೆ ಆಗುವುದಿಲ್ಲ ಅಂತ ನಾನು ಫೋನ್ ತೆಗೆದುಕೊಂಡು ನನ್ನ ಗಂಡನಿಗೆ ಕಾಲ್ ಮಾಡಲು ನಂಬರ್ ಡಯಲ್ ಮಾಡುತ್ತಿದ್ದೆ. ಆಗ ಪ್ರಸನ್ನ ನನ್ನ ಎರಡು ಕೈಯನ್ನು ಹಿಡಿದುಕೊಂಡು, ದಯವಿಟ್ಟು ಕ್ಷಮಿಸಿ ಮೇಡಂ, ಒಂದು ಸಾರಿ ನನಗೆ ಅವಕಾಶ ಕೊಡಿ, ಇನ್ನೆಂದು ಈ ರೀತಿ ಆಗುವುದಿಲ್ಲ ಅಂತ ಅಂಗಲಾಚಿ ಬೇಡುತ್ತಿದ್ದ. ಅವನು ನನ್ನ ಎರಡು ಕೈಯನ್ನು ಹಿಡಿದುಕೊಂಡಿದ್ದರಿಂದ ನನ್ನ ಮೈಯಲ್ಲಿ ಏನೋ ಒಂದು ರೀತಿಯ ಸಂಚಾರವಾಯಿತು. ಒಂದು ರೀತಿಯ ಆಸೆ ನನ್ನಲ್ಲಿ ಹುಟ್ಟತೊಡಗಿತು. ನಾನು ಕೂಡಲೇ ಇದೇ ಕೊನೆ ಸಾರಿ, ಇನ್ನೊಮ್ಮೆ ಈ ರೀತಿ ನಡೆದರೆ ಚೆನ್ನಾಗಿರುವುದಿಲ್ಲ ಅಂತ ಹೇಳಿ ಅವನ ಎರಡು ಕೈಯಿಂದ ತಪ್ಪಿಸಿಕೊಂಡು ನನ್ನ ರೂಮಿಗೆ ಹೋದೆ. ಅಲ್ಲಿ ಸ್ವಲ್ಪ ಹೊತ್ತು ಹಾಗೆ ಬೆಡ್ ಮೇಲೆ ಬಿದ್ದುಕೊಂಡಿದ್ದೆ. ನನ್ನ ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳು ಬರತೊಡಗಿದವು. ಅವನ ಕೈಯ ಸ್ಪರ್ಶದಿಂದ ಅವನ ಮೇಲಿನ ನಂಬಿಕೆ ಸ್ವಲ್ಪ ಸ್ವಲ್ಪವೇ ಆಸೆಯಾಗಿ ಬೆಳೆಯತೊಡಗಿದವು. ಆ ದಿನದಿಂದ ಪ್ರಸನ್ನ ನನ್ನ ಜೊತೆ ಮಾತನಾಡುವಾಗ ತುಂಬಾ ಭಯಪಡುತ್ತಿದ್ದ. ಏನೇ ಕೆಲಸ ಹೇಳಿದರೂ ತಲೆಕೆಳಗೆ ಮಾಡಿಕೊಂಡು ಹೇಳಿದ ಕೆಲಸವನ್ನು ಮಾಡಿ ಮುಗಿಸುತ್ತಿದ್ದ. ನಾನು ಆಗಾಗ ಅವನನ್ನು ಟಚ್ ಮಾಡಲು ಅವಕಾಶಕ್ಕಾಗಿ ಕಾಯುತ್ತಿದ್ದೆ. ಹೇಗಾದರೂ ಮಾಡಿ ಅವನ ಜೊತೆ ಒಮ್ಮೆ ಡ್ಯಾನ್ಸ್ ಮಾಡಬೇಕು ಅನ್ನುವ ಆಸೆ ನನ್ನಲ್ಲಿ ಹುಟ್ಟತೊಡಗಿತು. ಹಾಗೆ ಒಂದೆರಡು ದಿನಗಳು ಕಳೆದವು. ಒಮ್ಮೆ ನಾನು ರಾತ್ರಿ ಊಟವನ್ನು ಮುಗಿಸಿ ನನ್ನ ರೂಮಿಗೆ ಮಲಗಲು ಹೋದೆ. ಸ್ವಲ್ಪ ಹೊತ್ತು ಮಲಗಿದ ನಂತರ ಆಮೇಲೆ ನನಗೆ ಬಾಯಾರಿಕೆಯಾಗಿ ನೀರು ಕುಡಿಯಲು ಎಚ್ಚರವಾಯಿತು. ನೀರು ತರಲೆಂದು ಅಡುಗೆ ಮನೆಗೆ ಹೋದೆ. ಫ್ರಿಡ್ಜ್ ಹತ್ತಿರ ಹೋದಾಗ ಪ್ರಸನ್ನ ಅಡುಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕುಳಿತು ತನ್ನ ಫೋನಿನಲ್ಲಿ ಏನನ್ನು ನೋಡುತ್ತಾ ನಿಂತಿದ್ದ. ನಾನು ಮೆಲ್ಲಗೆ ಹೋಗಿ ಅವನ ಹತ್ತಿರ ನಿಂತು, ಏನು ಮಾಡ್ತಾ ಇದ್ದೀಯಾ ಅಂತ ಕೇಳಿದೆ. ಅವನು ಕೂಡಲೇ ಗಾಬರಿಯಿಂದ ತನ್ನ ಫೋನನ್ನು ತನ್ನ ಕಿಸೆಯೊಳಗೆ ಹಾಕಿಕೊಂಡ. ನಾನು ಅವನಿಗೆ ನಿನ್ನ ಫೋನ್ ಕೊಡು ಅಂತ ಹೇಳುತ್ತಾ ಅವನ ಕೈಯಿಂದ ಫೋನನ್ನು ತೆಗೆದುಕೊಂಡು ಅವನು ಏನೋ ನೋಡುತ್ತಿದ್ದಾನೆ ಅಂತ ನೋಡಿದೆ. ಯಾವುದೋ ವಿಡಿಯೋ ಬರುತ್ತಿತ್ತು. ನೋಡುವುದಕ್ಕೆ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಸ್ವಲ್ಪ ಹೊತ್ತು ನೋಡಿದೆ. ಅದನ್ನು ನೋಡುತ್ತಾ ನನಗೆ ಡ್ಯಾನ್ಸ್ ಮಾಡುವ ಆಸೆಯಾಯಿತು. ಆದರೆ ಅವನ ಮುಂದೆ ತೋರಿಸಿಕೊಳ್ಳದೆ ಕೋಪ ಬಂದವಳಂತೆ, ಏನು ಇದು, ಏನು ನೋಡುತ್ತಿದ್ದೀಯಾ ಅಂತ ಕೇಳಿದೆ. ಆಗ ಅವನು, ಏನಿಲ್ಲ ಮೇಡಂ, ಸ್ವಲ್ಪ ಟೈಮ್ ಪಾಸ್ದೆ ಅಂತ ನೋಡ್ತಾ ಇದ್ದೆ ಅಂತ ಹೇಳಿದ.
ಅವನು ನಾಚಿಕೊಂಡು ನಿಂತ. ಸರಿ, ನನ್ನ ಗಂಡನಿಗೆ ಹೇಳಿಕೊಡುತ್ತೇನೆ ಅಂತ ಹೇಳಿ ಹೆದರಿಸೋಣ ಅಂದುಕೊಂಡೆ. ನಾನು ಹಾಗೆ ಯೋಚಿಸುತ್ತಿರುವಾಗ ನನ್ನ ಕೈಯಲ್ಲಿರುವ ಫೋನನ್ನು ಅವನು ಕಿತ್ತುಕೊಂಡ. ಏನು, ನನ್ನ ಕೈಯಲ್ಲಿರುವ ಫೋನನ್ನು ಕಿತ್ತುಕೊಳ್ಳುತ್ತಿದ್ದೀಯಾ ಅಂತ ಕೇಳಿದೆ. ಆಗ ಅವನು ಸುಮ್ಮನೆ ನನ್ನ ಕಡೆ ನೋಡುತ್ತಾ ನಿಂತ. ಹೇಗಾದರೂ ಮಾಡಿ ಅವನನ್ನು ಕೆರಳಿಸಬೇಕು ಅಂತ ಅಂದುಕೊಂಡೆ. ಅವನಿಗೆ ನನ್ನ ಅಂದ ಚೆನ್ನಾಗಿ ಕಾಣಿಸುವ ಹಾಗೆ ಸ್ವಲ್ಪ ನನ್ನ ಸೆರಗು ಜಾರುವ ಹಾಗೆ ಮಾಡಿದೆ. ಹಾಗೆ ಅವನಿಂದ ಬೇರೆ ಕಡೆ ತಿರುಗಿ ನಿಧಾನವಾಗಿ ನಡೆದುಕೊಂಡು ಹೋಗುತ್ತಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ಅವನು ಹಿಂದಿನಿಂದ ಬಂದು ನನ್ನನ್ನು ಗಟ್ಟಿಯಾಗಿ ಹಿಡಿದು ಹಾಗೆ ನನ್ನನ್ನು ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಅವನನ್ನು ಹಾಗೆ ಸೋಫಾದ ಹತ್ತಿರ ಕರೆದುಕೊಂಡು ಹೋದೆ. ಅವನು ಸುಮ್ಮನೆ ನನ್ನ ಅಂದವನ್ನು ಆನಂದಿಸುತ್ತ ನಿಂತಿದ್ದ. ಬೇಗ ಸ್ಟಾರ್ಟ್ ಮಾಡು ಡ್ಯಾನ್ಸನ್ನು ಅಂತ ಹೇಳಿದೆ. ಅವನು ಕೂಡ ಸ್ವಲ್ಪ ಹೊತ್ತಲ್ಲೇ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ. ಅವನ ಡ್ಯಾನ್ಸಲ್ಲಿ ಏನೋ ವಿಶೇಷವಿತ್ತು. ನಾನು ಅದನ್ನು ಈ ಹಿಂದೆ ಎಂದು ನೋಡಿರಲಿಲ್ಲ. ಹಿಡಿದುಕೊಂಡಿದ್ದ ನನ್ನ ಗಂಡ ಕೂಡ ಅಂತಹ ಡ್ಯಾನ್ಸನ್ನು ಯಾವತ್ತೂ ತೋರಿಸಿರಲಿಲ್ಲ. ನಾನು ಅವನ ಅಭಿಮಾನಿಯಾಗಿ ಬಿಟ್ಟೆ. ಅವನ ಡ್ಯಾನ್ಸಲ್ಲಿ ತುಂಬಾ ವಿಧಗಳಿದ್ದವು. ಈ ರೀತಿ ಬೇರೆ ಬೇರೆ ರೀತಿಯ ಡಾನ್ಸ್ ಮಾಡಬಹುದು ಅನ್ನೋದು ನನಗೂ ಕೂಡ ಗೊತ್ತಿರಲಿಲ್ಲ. ಆ ರಾತ್ರಿ ಪೂರ್ತಿ ನಾವಿಬ್ಬರೂ ಡಾನ್ಸ್ ಮಾಡಿದೆವು. ಬೆಳಗ್ಗೆ ಯಾದಾಗ ಪ್ರಸನ್ನ ನನ್ನ ಹತ್ತಿರ ಬಂದ. ಮೇಡಮ್, ಈಗ ನನ್ನನ್ನು ಮನೆ ಬಿಟ್ಟು ಹೋಗು ಅಂತ ಹೇಳಿರ ಅಂತ ಕೇಳಿದ. ನಾನು ಅವನ ಶರ್ಟ್ ಕಾಲರ್ ಹಿಡಿದು, ನೀನು ಹೋದರೆ ನನಗೆ ಡ್ಯಾನ್ಸ್ ಕಲಿಸಿ ಕೊಡುವರು ಯಾರು? ನೀನು ಇಲ್ಲೇ ಇರು, ನನಗೆ ಬೇಕಾದಾಗಲೆಲ್ಲ ಡಾನ್ಸ್ ಹೇಳಿ ಕೊಡು ಅಂತ ಹೇಳಿದೆ. ಅವನು ನಗುತ್ತಾ ಆಯ್ತು ಮೇಡಮ್ ಅಂತ ಹೇಳಿದ. ಆ ದಿನದಿಂದ ನನ್ನ ಗಂಡ ಬರುವವರೆಗೆ ನಮ್ಮ ಡಾನ್ಸ್ ನಿತ್ಯವೂ ನಡೆಯುತ್ತಿತ್ತು. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.